ಅಮ್ಮಿ, ಹೊಸಿ ಈಗ ಚಳಿ ಕಮ್ಮಿ ಆಗದೆ ಅನ್ಸ್ತದ ಕಣಮ್ಮಿ. ನಾನೊಂದು ಮಾತು ಕೇಳಲ?
ನೀವು ಏನ್ ಕೇಳ್ತೀರಾ ಅಂತ ನಂಗೆ ಗೊತ್ತಾಯ್ತು.
ಅದಕ್ಕೆ ನಿನಗೆ ದಿಟ್ಟವಾಗ್ಲೂ.
ಹ್ಮ್.
ಹೇಳದ್ನಲ್ಲ ಶ್ವೇತಾ, 3-4 ದಿನದಿಂದ ಶಾನೆ ಬ್ಯುಸಿ ಆಗ್ಬಿಟ್ಟಿದ್ದೆ, ಅದಕ್ಕೆ ಫೋನ್ ಮಾಡಕ್ಕಾಗಿರ್ಲಿಲ್ಲ ಆಟೆಯ. ಮೊದ್ಲೆಲ್ಲ ದಿನ ಬೆಳಗಾದ್ರೆ ನಿಂಗೆ ಫೋನ್ ಮಾಡಿ ಮಾತಾಡ್ತಿದ್ದೆ, ಅದನ್ನೆಲ್ಲ ಮರೆಯಕ್ ಆಯ್ತದೆ ಚಿನ್ನ. ಈ ಮಾತ್ ಕೇಳಕ್ಕೆ ನಿಂಗ್ ಮನ್ಸಾರ ಹೆಂಗ್ ಬಂತು ಚಿನ್ನ? ನೀನು ಅಂದ್ರೆ ಇಷ್ಟ ಮಾತ್ರ ಅಲ್ಲ, ನನ್ ಪ್ರಾಣ. 4 ದಿನದಿಂದ ಏನೋ ಕಳ್ಕೊಂಡಂಗ ಆಗ್ಬಿಟ್ಟಿತ್ತು ಚಿನ್ನಿ. ಈಗ ನಿನ್ ಕೂಟ ಮಾತಾಡಿದ್ಮ್ಯಾಕೆ ಮನ್ಸಿಗೆ ಏಟ್ ಸಮಾಧಾನ ಆಯ್ತು ಗೊತ್ತಾ ನನ್ ಬಂಗಾರಿ. ಅದ್ಕೇನಂತೆ, ನೀನ್ ಈಗ ಅಂದ್ರುವೆ ಒಂದ್ ಹೆಜ್ಜೆಗೆ ಓಡ್ ಬಂದ್ಬಿಡ್ತೀನಿ. ನನ್ಗುವೆ 7 ದಿನ ಆಯ್ತು ನಿನ್ನ ನೋಡ್ದೆ, ಯಾವಾಗ ನೋಡ್ತೀನೋ ಅನ್ನಿಸ್ಬಿಟ್ಟದೆ. ಒಂದ್ ಕೆಲ್ಸ ಮಾಡು, ನೀನ್ ಮಂಡ್ಯಕ್ ಬಂದ್ಬಿಡು, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ. ಇಬ್ರು ಸಂತೋಷವಾಗಿರೋಮ. ಸರಿ ಬಂಗಾರಿ, ಬಾಯ್.
ರೀ, ಯಾರವಳು? ಚಿನ್ನ ಬಂಗಾರಿ ಅಂತೆಲ್ಲ ಮಾತಾಡ್ತಿದ್ರಲ್ಲ.
ಅದನ್ನೆಲ್ಲ ಕೇಳೋದಕ್ ನೀನ್ ಯಾವಳೆ?
ನೀವು ತಾಳಿ ಕಟ್ಟಿರೋ ಹೆಂಡತಿ.
ಹಂಗಂತ ಅಂದ್ಬಿಟ್ಟು ನನ್ ಮ್ಯಾಗ ಅಧಿಕಾರ ಚಲಾಯಿಸೋದಕ್ ಬಂದ್ರೆ ಸಂದಾಗಿರಕಿಲ್ಲ. ಗಂಡ ಹೆಂಡ್ರು ಸಂಬಂಧ 4 ಗೋಡೆಯಿಂದ ಹೊರಗೆ ಅಂತ ಹೇಳಿನಿ ತಾನೆ, ಅದ್ ಕೆಪ್ತೆಗಿರ್ಲಿ.
ಹಂಗನ್ಬಿಟ್ಟು ನೀವಿಷ್ಟ ಬಂದವ್ರ ಜೊತೆ ಮಾತಾಡ್ಬೋದಾ?
ಹಾ, ಸಹಿಸ್ಕೋಬೇಕು. ನಾನ್ ಯಾರ್ ಜೊತೆ ಮಾತಾಡಿದ್ರುವೆ, ಯಾರ್ ಜೊತೆ ತಿರುಗಾಡಿದ್ರುವೆ, ನೋಡಿದ್ರು ನೋಡ್ದೆ ಇರೋಳ್ತರ ಬಾಯಿ ಮುಚ್ಕೊಂಡ್ ಮೂಲೆಯಲ್ಲಿ ಬಿದ್ದಿರ್ಬೇಕು.
ಯಾಕೆ ಹಿಂಗ್ ಏನೇನೋ ಮಾತಾಡ್ತಾ ಇದ್ದೀರಾ? ನಾನ್ ನಿಮ್ ಹೆಂಡತಿ ಕಣ್ರಿ.
ಏಯ್, ಯಾವಳ್ ಹೆಂಡ್ತಿ? ನಾನ್ ನಿನಗ್ ತಾಳಿ ಕಟ್ಟಿದ್ದೀನಿ ಆಟೆಯ, ಅದು ಬಲವಂತವಾಗಿ. ನಿನ್ನ ಮುಖ ನೋಡಕ್ಕೂ ಅಸಹ್ಯ ಆಯ್ತು ನನಗೆ. ಹೋಗು.
ಏನಮ್ಮಿ ಏನಮ್ಮಿ ಯಾಕಮ್ಮಿ ಏನಮ್ಮಿ ಆಗೋಯ್ತು ನನ್ನ ಬಾಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ.
ಏನ್ ಸಾಹೇಬ್ರೆ, ಸಾಂಗ್ ಎಲ್ಲ ಜೋರಾಗಿ ಹಾಡ್ತಿದ್ದೀರಾ, ಏನ್ ಸಮಾಚಾರ?
ಏನಿಲ್ಲ ಕಣಮ್ಮೆ, ಹೊರ್ಗಡೆ ತಂಪ ಗಾಳಿ ಬೀಸ್ತಾ ವಾತಾವರಣನೇ ಸಾನೆ ಸಂದಾಗದೆ, ಅದಕ್ಕೆ ಮನ್ಸಿಗೆ ಹೊಸಿ ಹಿತ ಅನ್ನಿಸ್ತು, ಅದಕ್ಕೆ ಹಾಡು ತಾನಾಗೆ ಬಂದ್ಬಿಡ್ತು.
ಹಂಗಾರೆ ವಾತಾವರಣ ಆಟೋನ್ ಹಿತವಾಗಿದ್ದದೆ?
ತಂಪಾದ ಗಾಳಿ ಜೊತೆಗೆ ಮಳೆನೂ ಬರಂಗದೆ ಕಣಮ್ಮಿ.
ಓ, ಪರವಾಗಿಲ್ಲ ಗೌಡ್ರೆ, ಇತ್ತೀಚೆಗೆ ಹವಾಮಾನ ವರದಿ ಎಲ್ಲ ಹೇಳೋಂಗ ಆಗ್ಬಿಟ್ಟಿದ್ದೀರಾ.
ಅದೇನ್ ಬ್ರಹ್ಮ ವಿದ್ಯೆನೆ ನಮ್ಮಿ, ಮೋಡ ಮುಚ್ಕೊಂಡು ಮಿಂಚ್ ಬರ್ತೈತೆ ಅಂದ್ಮೇಲೆ ಮಳೆ ಬರ್ತದೆ ಅಂತ ಎಳೆ ಮಗನೂ ಹೇಳ್ತದೆ.
ಆಯ್ತು ಮಹಾಪ್ರಭುಗಳೇ, ನಿಮಗ್ ಮಾತ್ ಕೊಡಕ್ಕಾಗತ್ತೆ.
ಇದ್ಯಾಕಮ್ಮಿ ಈಟೊಂದ್ ಎದ್ರಕೊಂಬಿಟ್ಟೆ?
ಅದು ನಂಗೆ ಮಳೆ ಅಂದ್ರೆ ಸಾನೆ ಇಷ್ಟ, ಆದ್ರೆ ಈ ಗುಡುಗು ಮಿಂಚು ಅಂದ್ರೆ ಸಾನೆ ಭಯ ಆಯ್ತದೆ.
ಹಂಗಾದ್ರೆ ಮಳೆ ಅಂದ್ರೆ ನಿಂಗೆ ಆಟೊಂದ್ ಇಷ್ಟಾನೆ?
ಹ್ಞೂ, ಸಾನೆ ಇಷ್ಟ. ನಮ್ಮೂರಲ್ಲಿದ್ದಾಗ ಮಳೆ ಏನಾದ್ರೂ ಬಂದ್ರೆ ನಾನು ಸರು ಹೋಗ್ಬಿಟ್ಟು ಮಳೆಯಲ್ಲಿ ಆಟ ಆಡ್ಕೊಂಡ್ ಬರ್ತಿದ್ವಿ. ನಮ್ಮವ್ವ ಏಟ್ ಬೈದ್ರುವೆ ಕೇಳ್ತಾನೆ ಇರ್ಲಿಲ್ಲ. ನಮ್ಮ ಅವನ್ ಕೈಲಿ ಜಾಸ್ತಿ ಒದೆ ತಿಂದಿರೋದೇ ಈ ವಿಷಯಕ್ಕೆ.
ಏನ ಮಳೆ ಒಳಗ ಆಟ ಆಡ್ತಿದ್ರೆ?
ಅದು ಮಳೆಲೆಲ್ಲ ಡ್ಯಾನ್ಸು ಮಾಡ್ತಾ ಇದ್ವಿ, ಆದ್ರೆ ಮದ್ವೆ ಆದ್ಮೇಲಿಂದ ಮಾಡಕ್ಕೆ ಆಯ್ತಿಲ್ಲ.
ಅದಕ್ಕೆ ಯಾಕಮ್ಮಿ ಈಟೊಂದ್ ಬೇಸರ ಮಾಡ್ಕೊತಾ ಇದ್ದೆ? ಈಗ್ಲೂ ಹೋಗಿ ಡ್ಯಾನ್ಸ್ ಮಾಡು.
ಅಯ್ಯೋ, ಅಟ್ಟಿನಲ್ಲಿ ಯಾರಾದ್ರೂ ನೋಡಿದ್ರೆ ಬೇಡಪ್ಪ, ಅದ್ರಲ್ಲೂ ಅಜ್ಜಿ ಏನಾದ್ರೂ ನೋಡಿದ್ರೆ ನಮ್ ಕತೆ ಆಟೆಯ.
ನೋಡಮ್ಮಿ, ಎಲ್ರು ಮಲ್ಗವ್ರೆ. ಅದು ಅಲ್ದಲ್ಲಯ್ಯ, ಮನ್ಸನ್ ಜೀವನ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ನೀರಾಗಂಟ ಖುಷಿಯಾಗಿದ್ಬಿಡ್ಬೇಕು. ಮನ್ಸಿಗೆ ಅನ್ಸಿದ್ನ ಮಾಡ್ಬೇಕನಂತೆ. ಸುಮ್ಕೆ ಬಾ.
ಅಮ್ಮಿ ಹೋಗಮ್ಮಿ, ನಿಂಗ್ ಮಳೇಲಿ ಅದೆಷ್ಟು ಕುಣಿಬೇಕನ್ಸುತ್ತ ಕುಣಿಯೋಗಮ್ಮಿ.
ಅಯ್ಯಯ್ಯೋ ಬೇಡ ಗೌಡ್ರೆ, ಅಟ್ಟಿನಲ್ಲಿ ಯಾರಾದ್ರೂ ನೋಡಿದ್ರೆ ಸುಮ್ಕೆ ನನ್ನಿಂದ ನೀವು ಬೈಸ್ಕೋಬೇಕಾಯ್ತದೆ.
ಅಮ್ಮಿ ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ ಕಣಮ್ಮಿ. ನಿಂಗ್ ಮಳೆ ಅಂದ್ರೆ ಇಷ್ಟ ತಾನೆ, ಕುಣಿಯೋದು ಅಂದ್ರೆ ಇಷ್ಟ ತಾನೆ, ಹೋಗ್ ಕುಣಿಯಾಗಮ್ಮಿ.
ಅದೇನೋ ಇಷ್ಟ ಗೌಡ್ರೆ, ಆದ್ರೆ
ಆದ್ರೂ ಇಲ್ಲ ಗೀದ್ರೂ ಇಲ್ಲ, ಹೋಗ್ ಕುಣಿಯೋಗಷ್ಟೇ. ಅಮ್ಮಿ ಸಾಂಗ್ ಆಗ್ತೀನಿ ತಡಿಯಮ್ಮಿ.
ಬನ್ನಿ ಗೌಡ್ರೆ, ನನ್ ಜೊತೆ ಡ್ಯಾನ್ಸ್ ಆಡಿ.
ಅಮ್ಮಿ ನೀನ್ ಆಡು, ನಂಗ್ ಮಳೆ ಅಂದ್ರೆ ಒಸಿ ಸರಿ ಬರಕಿಲ್ಲ.
ಅಯ್ಯೋ ಯೋನು ಆಗಕ್ಕಿಲ್ಲ ನಮ್ಮ ಅಪ್ಪನ ಅಳಿಮಯ್ಯ. ಬನ್ನಿ ಬನ್ನಿ ಬನ್ನಿ. ಗೌಡ್ರೆ ಏನಾಯ್ತು, ಯಾಕೆ ಒಂದು ಸೀನ್ತಾ ಇದ್ದೀರಾ?
ಗುಸಿ ತಣ್ಣೀರಂದ್ರೆ ಹಂಗೆ ಕಡಿಮೆ, ಅದರಲ್ಲೂ ತಲೆಗೆ ಬಿತ್ತು ಅಂದ್ರೆ ಮುಗೀತಷ್ಟೇ.
ತಣ್ಣೀರ್ ಸವಸ ಬ್ಯಾಡ ಅಂತ ಬರ್ಕಂಡ್ ಸತ್ತೆ. ನನ್ ಮಾತ್ನ ಕಿವಿ ಮ್ಯಾಗೂ ಹಾಕೊಳ್ಳಿಲ್ಲ. ಕೆಸ್ರು ಮಾರ್ಕೊಂಡು ಎಮ್ಮೆಗಳಂಗ್ ಮನೆಗೆ ಹೋಗಕ್ ಆದದೆ ಅಂತ ಹಠ ಮಾಡಿ ಸ್ನಾನ ಮಾಡ್ಕೊಂಡೆ. ಇವಾಗ ನೋಡು.
ಅಯ್ಯೋ ತಣ್ಣೀರಂದ್ರೆ ನಿಮಗೆ ಬಿರ್ನೆ ಶೀತ ಆಗ್ಬಿಡ್ತದಲ್ವೇ? ನನ್ನಿಂದ ನಿಮ್ಗೊಂದ್ಸತಿ ಹಿಂಗ ಆಗಿತ್ತಲ್ವೇ? ಅಯ್ಯೋ ಇದ್ದ ಮರ್ತು ಮಳೇಲ್ ನಿಮ್ನ ಕರ್ಕೊಂಡ್ ಹೋಗಿ ಎಡ್ವಟ್ ಮಾಡ್ಬಿಟ್ನಲ್ಲ.
ಅಯ್ಯೋ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕತಿಯ ಬಿಡಮ್ಮೆ, ಒಸಿ ಹೊತ್ತೋದ್ರೆ ಅದೇ ಸರಿ ಹೋಯ್ತದೆ.
ಗೌಡ್ರೆ ಸಾನೆ ಚಳಿ ಆಯ್ತಾಯ್ತಾ? ಅಯ್ಯೋ ನಿಮ್ಗಾಗಕ್ಕಿಲ್ಲ ಅಂತ ಗೊತ್ತಿದ್ರುವೆ ಎಂತ ತಪ್ಪು ಕೆಲ್ಸ ಮಾಡ್ಬಿಟ್ಟೆ ನಾನು. ಎಲ್ಲಿ ಕೈ ಕೊಡಿ.
ಏನೂ ಆಗ್ತಿಲ್ಲ ಕಣ್ಬಿಡಮ್ಮೆ.
ಗೌಡ್ರೆ.
ಅಯ್ಯ ಆಮೆ, ಅದು ಮಳೆ ಅಲ್ವೇ, ಅದಕ್ಕೆ ಹೊಸಿ ಚಳಿ ಆಯ್ತದ ಅಷ್ಟೇ. ಬಸ್ ಇವತ್ತು ಮೈ ಬಿಸಿ ಆದ್ರೆ ಸರಿ ಹೋಯ್ತದೆ, ಸುಮ್ನಿರು.
ಗೌಡ್ರೆ ನೀವ್ ನಡುಗ್ತಾ ಇರೋದ್ ನೋಡಿದ್ರೆ ನಂಗ್ ಸಾನೆ ಹೆದ್ರಿಕೆ ಆಯ್ತೈತೆ. ನಮ್ಮೂರಲ್ಲಾಗಿದ್ರೆ ನಾಟಿ ಸೊಪ್ಪಾದ್ರೂ ತಕೊಂಬಂದ್ ಕೊಡ್ಬೋದಿತ್ತು. ಇಲ್ಲಿ ಎಲ್ಲಿದ್ದತೋ ಏನೋ ಒಂದು ಗೊತ್ತಿಲ್ಲ. ಇರಿ ಅತ್ತೆ ಮಾವಂಗ್ ಹೇಳ್ತೀನಿ, ಹಾಸ್ಪಿಟ್ಲಿಗೆ ಹೋಗ್ಬಿಟ್ ಬರೋಣ.
ಆಮೇ ಕಡ್ಡಿಯ ಗುಡ್ಡ ಮಾಡ್ಬೇಡ, ಸುಮ್ಕಿರ, ಏನಾಗಕ್ಕಿಲ್ಲ.
ಈಗ ನೀನ್ ಹೋಗಿ ಏನಾದ್ರು ಹೇಳಿದ್ರೆ ಅಪಾಯ ಅಟ್ಟಿಯವರೆಲ್ಲ ಗಾಬರಿ ಮಾಡ್ಕತ್ತಾರೆ. ಸುಮ್ಕಿರು, ಬೇಡ.
ಹೋಗ್ಲಿ ರೀ, ಕಷಾಯ ಮಾಡಿ ತಕೊಂಬರ್ತೀನಿ.
ಬೇಡ ಕಣಮ್ಮೆ.
ಅರೆ ಇದು ಎಂಥ ಭಾವನೆ, ಬರೀ ಸುಡುವಂಥ ಕಾಮನೆ. ಕೋಮಲೆ ನೀನು, ಕಳ್ಳನು ನಾನು, ವಿರಹವ ನೀನೇ ಇಳಿಸುವೆಯೇನೆ. ನಿನ್ನಯ ರೂಪವ ಇನ್ನೆಷ್ಟು ನೋಡಲಿ. ಅರೆ ಇದು ಎಂಥ ಭಾವನೆ, ಬರೀ ಸುಡುವಂಥ ಕಾಮನೆ.
ಅಮ್ಮಿ, ಒಸಿ ಈಗ ಚಳಿ ಕಮ್ಮಿ ಆಗದೆ ಅನ್ಸ್ತದ ಕಣಮ್ಮಿ. ನಾನೊಂದು ಮಾತು ಕೇಳಲ?
ನೀವು ಏನ್ ಕೇಳ್ತೀರಾ ಅಂತ ನಂಗೆ ಗೊತ್ತಾಯ್ತು.
ಅದಕ್ಕೆ ನಿನಗೆ ದಿಟ್ಟವಾಗ್ಲೂ.
ಹ್ಮ್.